ರಾಮದುರ್ಗ ಸಿಪಿಐ IR Pattanashetti ಅವರಿಂದ ಮನೆ ಕಳ್ಳತನ ತಡೆಗಟ್ಟುವ ಮಾರ್ಗಸೂಚಿಗಳನ್ನು ರಾಮದುರ್ಗ ಪಟ್ಟಣದ ವಿವಿಧ ಬಡಾವಣೆಗಳೆಂದರೆ ಲಕ್ಷ್ಮೀನಗರ, ಮಹಾಂತೇಶ್ ನಗರದ ಎಲ್ಲ ಸಾರ್ವಜನಿಕರೊಂದಿಗೆ ಸಾರ್ವಜನಿಕ ಸಂಪರ್ಕ ಸಭೆ ನಡೆಸಿ ಕಳ್ಳರು ಯಾವ ಯಾವ ರೀತಿಯಲ್ಲಿ ಮನೆಗಳನ್ನು ಕಳ್ಳತನ ಮಾಡ್ತಾರೆ, ಅದನ್ನು ಮುಂಜಾಗ್ರತವಾಗಿ ಸಾರ್ವಜನಿಕರು ಪೊಲೀಸರೊಂದಿಗೆ ಸಹಕರಿಸುವ ರೀತಿ ನೀತಿಗಳನ್ನು ಹಾಗೂ ಇನ್ನೂ ವಿವಿಧ ಕಾನೂನಾತ್ಮಕ ವಿಷಯಗಳನ್ನು ಸಾರ್ವಜನಿಕರಿಗೆ ಮನತಟ್ಟುವಂತೆ ತಿಳಿಸಿಕೊಟ್ಟರು.
ನಮ್ಮಲ್ಲಿನೂ ಕೂಡ ನಾವು ಈ ಮೊದಲು ಯಾವುದಾದ್ರೂ ಪ್ರಕರಣಗಳನ್ನು ಪತ್ತೆ ಹಚ್ಚಿದೀವಿ ಅಂದ್ರೆ ಏನು ಮಾಡ್ತಿದ್ದೀವಿ? ಮಾಧ್ಯಮದವ್ರು ಕೇಳಿದ ತಕ್ಷಣ ನಾವು ಕಳ್ಳ ಹಿಂಗೆ ಬಂದಿದ್ದ, ಅವನ ಮೊಬೈಲ್ ಮೇಲೆ ಟ್ರೇಸ್ ಮಾಡಿದ್ವಿ, ಅವನ ನಂಬರ್ ಸಿಕ್ತು, ಅವ ಇಂಥವ್ರಿಗೆ ಮಾತಾಡಿದ್ದ, ಅಂಥವ್ರಿಗೆ ಮಾತಾಡಿದ್ದ, ಅವ್ರನ್ನ ಹಿಡ್ದ್ವಿ, ಇವ್ರನ್ನ ಹಿಡ್ದ್ವಿ, ಎಲ್ಲ ಸೇರಿ ಇಂಥದ್ದೊಬ್ಬ ಕಳ್ಳನ ಹಿಡ್ದ್ವಿ ಅಂಥೇಳಿ ಮಾಧ್ಯಮದವ್ರ ಮುಂದೆ ನಾವು ಹೇಳಿಬಿಡ್ತಿದ್ವಿ. ಅದೊಂದು ವಾರ 15 ದಿನ ಪೊಲೀಸರು ಕೂಡ ಏನಪ್ಪ ಅಂತಂದ್ರೆ ಸಾರ್ವಜನಿಕರ ಪ್ರಶಂಸೆಗೊಳಗಾಗಿ ನಾವು ಒಂದು ದಿನ ಖುಷಿಯಲ್ಲೇ ಇದ್ದಂಗೆ. ಆದ್ರೆ ಅದ ಸೇಮ್ ಟೈಮ್ ಅದರಿಂದ ಇಲಾಖೆಗೆ ನಮ್ಗೆ ಅಡ್ವರ್ಸ್ನು ಭಾಳ ಭಾಳ ಆಗೈತೆ, ನಿಮ್ಗೆ ಗೊತ್ತಿರಲಿ ನಿಮ್ಗೆ. ಯಾಕಂದ್ರೆ ನಾವು ಹಂಗೆ ಹೇಳ್ಕೋತ ಹೋಗಿ ಹೋಗಿ ಏನಾಗೈತಿ, ಕೆಲವೊಂದು ಕಳ್ಳರಿಗೆ ಹೆಂಗೆ ಅಫೆನ್ಸ್ ಮಾಡ್ಬೇಕ, ಪೊಲೀಸರು ಹೆಂಗೆ ನಮ್ಮನ್ನು ಹಿಡಿತಾರ ಅನ್ನೋದು ಗೊತ್ತಾಗೈತಿ ಇವತ್ತಿನ ದಿನ, ಗೊತ್ತಿಲ್ಲ ನಿಮ್ಗೆ. ಕಳ್ಳತನಗಳನ್ನ ಇಲ್ಲಿ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಂತ ನಾವು ಆಲ್ರೆಡಿ ಪತ್ತೆ ಹಚ್ಚಿದೀವಿ. ಅವ ಯಾರಂತ ಒಂದು ಪತ್ತೆ ಹಚ್ಚಿವಿ. ಆದ್ರೆ ಆ ವ್ಯಕ್ತಿ ಏನು ಮಾಡ್ಯಾನ ಅನ್ನೋದು ಹೇಳ್ತೀನಿ ನಾನು. ಅವ ಒಂದು ಬೇರೆ ನಮ್ಮ ನೇಬರಿಂಗ್ ರಾಜ್ಯದ ವ್ಯಕ್ತಿ ಅದಾನವ. ಅವ ಅಲ್ಲಿಂದ ಬಿಜಾಪುರ ಬರ್ತಾನೆ, ಬಿಜಾಪುರದಿಂದ ಇಲ್ಲಿ ಸ್ಟೇಟ್ ಡೈರೆಕ್ಟ್ ತುಮಕೂರು ಹೋಗ್ತಾನೆ, ಚಿತ್ರದುರ್ಗ ಬರ್ತಾನೆ, ಆಮೇಲೆ ಧಾರವಾಡ ಡಿಸ್ಟಿಕ್ ಬರ್ತಾನೆ, ಇಲ್ಲಿ ಬರ್ತಾನೆ, ಇಲ್ಲಿ ಮಾಡ್ಕೊಂಡು ಮತ್ತೆ ಹೊಳ್ಳಿ ತನ್ನ ರಾಜ್ಯಕ್ಕೆ ಹೋಗ್ತಾನೆ. ಹಿಂಗೆಲ್ಲ ಆಗೋದ್ರಿಂದ ಏನಾಗೈತೆಪ್ಪ ಅಂತಂದ್ರೆ ನಾವು ಒಂದಿಷ್ಟು ಕಳ್ಳರ ಬದ್ದಲು ಹಿಂಗ ಅಂತ ಹೇಳಕ್ಕಾಗತ್ತಿಲ್ಲ, ಅವ್ರು ಭಾಳ ಶಾಣೆ ಆಗ್ಯಾರ. ಆಮೇಲೆ ಆ ವ್ಯಕ್ತಿ ಏನು ಮಾಡ್ಯಾನ ಅನ್ನೋದನ್ನು ಹೇಳ್ತೀನಿ ನಾನು ನಿಮ್ಗೆ. ಎಲ್ಲಿ ಮೊಬೈಲ್ ಚಾಲು ಇಟ್ಟಿಲ್ಲ ಅವ, ಎಷ್ಟು ಚಾಲು ಇಟ್ಟಾನ ಅಂತಂದ್ರೆ ತನಗೆ ಟೈಮ್ ಎಷ್ಟು ಅವಶ್ಯಕತೆ ಐತಿಲ್ಲ ಅಷ್ಟು ಚಾಲು ಇಟ್ಟಾನ, ಉಳ್ದದ್ದೆಲ್ಲ ಮೊಬೈಲ್ ಬಂದಿಟ್ಟಾನ. ಪೊಲೀಸರು ಹೆಂಗೆ ಕಳ್ಳನ ಪತ್ತೆ ಹಚ್ತಾರೆ ಕಾಮನ್ ನಿಮಗೆ ಗೊತ್ತೈತಿ. ಕಳ್ತನ ಆದ ತಕ್ಷಣ ಪೊಲೀಸರು ಅವನ ಮೊಬೈಲ್ ಬೆನ್ನ ಹತ್ತೀವಿ, ಇಲ್ಲ ಯಾರೋ ಒಬ್ಬ ಮುಖಪ್ಪ ಪರಿಚಯ ಇಲ್ಲ ಚೇರೆ ಗೊತ್ತಿತ್ತು ಅಂತಂದ್ರೆ ಅವ ಈ ಊರವ, ಈ ತಾಲೂಕವ, ಈ ಜಿಲ್ಲೆವ ಅಂತೇಳಿ ಬೆನ್ನ ಹತ್ತಿ ನಾವು ಅವ ಈಗ ಎಲ್ಲಿ ಅದಾನ, ಏನು ಮಾಡಕತ್ತಾನ ಅನ್ನೋ. ನಾನು ಈ ಮೊದಲು ಜಿಲ್ಲಾ ಮಟ್ಟದಲ್ಲಿ ಕೆಲಸ ಮಾಡಾಕ ಏನಪ್ಪ ಅಂತಂದ್ರೆ ಯಾರಿಗ್ಯಾರು ಪರಿಚಯನೇ ಇರಂಗಿಲ್ಲ, ಗೊತ್ತೈತಲ್ಲ ನಿಮ್ಗೆ. ಆಜು ಬಾಜು ಮನೆ ಒಳಗಡೆ ಯಾರು ಬಂದು ಬಾಡಿಗೆ ಅದಾರ ಗೊತ್ತಿಲ್ಲ. ಆ ಬಾಡಿಗೆ ಇದ್ದಾವ ಏನ ಸ್ಟೇಟ ಇಂಟರ್ ಸ್ಟೇಟಿಗೆ ಬೇಕಾದ ಏನು ಕಳ್ಳ ಅದಾನೋ ಏನಿಲ್ಲ, ಅತ್ಯಂತ ಸುಸಂಸ್ಕೃತ ಮನುಷ್ಯ ಅದಾನೋ, ಎಂಥವ ಅದಾನ ಅಂತಕ್ಕಂಥದ್ದು ಕೂಡ ಇವತ್ತಿನ ದಿನ ಏನಾಗೈತಿ, ಶಹರ್ಗಳೊಳಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ನೇಬರ್ಹುಡ್ ಆ್ಯಕ್ಟಿವಿಟೀಸ್ಗಳನ್ನು ನಾವು ನೋಡ್ತಾ ಇದ್ದೀವಿ. ಆದ್ರೆ ಇಲ್ಲಿ ಅಂಥದ್ದೇನಿಲ್ಲ. ಆದರೂ ರಾಮದುರ್ಗದೊಳಗೆ ಯಾರ ರಾತ್ರಿ ಯಾವುದೋ ಓಣಿ ಒಳಗಡೆ ಒಂದಿಷ್ಟು ಮಂದಿ ಬಂದ್ರೆ ಇವ ಯಾರ ಏನ ಕೇಳುವಂಥ ಮನಸ್ಥಿತಿ ಐತಿ. ಯಾಕಂದ್ರೆ ದಿನ ನಾ ನೋಡ್ತೀನಿ ನಾನು. ಆದರೂ ಯಾವುದೋ ಒಂದು ಮೂಲಿ ಒಳಗಡೆ ನಾವು ಕೂಡ ಇಷ್ಟೆಲ್ಲ ಮನಸ್ಥಿತಿ ಹೊಂದಿದವರು ಕೂಡ ನಾವು ನೆಗ್ಲಿಜೆನ್ಸ್ ಮಾಡಕತ್ತೀವಿ ಅಂತಕ್ಕಂಥದ್ದನ್ನು ಯಾವ್ಯಾವ ಮಟ್ಟದಲ್ಲಿ ನಾವು ನೆಗ್ಲಿಜೆನ್ಸ್ ಮಾಡಕತ್ತೀವಿ ಅನ್ನೋದನ್ನು ನಾನು ನಿಮ್ಮೊಂದಿಗೆ ಒಂದಿಷ್ಟು ಹಂಚ್ಕೊಳಕ್ಕೆ ಇಷ್ಟಪಡ್ತೀನಿ ನಾನು.
ಪೊಲೀಸ್ ಇಲಾಖೆಯವ್ರು ನಾವು ಯಾವುದೋ ಅಫೆನ್ಸ್ ಆಯಿತು ಅಂತಂದ್ರೆ ಕಳ್ಳನ ಬೆನ್ನಟ್ಟಬೇಕಂತಂದ್ರೆ ಏನ ಇನ್ನೊಂದು ನಮ್ಮಲ್ಲಿ ಒಂದಿಷ್ಟು ತಪ್ಪುಗಳಾಗ್ಯಾವ. ಏನು ತಪ್ಪುಗಳಾಗ್ಯಾವ ಅಂದ್ರೆ, ನಾವು ಯಾವ್ಯಾವುದೋ ದೊಡ್ಡ ದೊಡ್ಡ ಅಪರಾಧಗಳನ್ನು ಪತ್ತೆ ಹಚ್ಚಿದಾಗ ಒಂದಿಷ್ಟು ಮಾಧ್ಯಮದವರು ಬಂದು ನಮ್ಮನ್ನು ಕೇಳಿದಾಗ ನಾವು ಭಾಳ ದೊಡ್ಡ ದೊಡ್ಡಾಗಿ ಒನ್ ಟು ಎಂಡ್ ಎಲ್ಲ ಹೇಳ್ಬಿಡ್ತೀವಿ ನಾವು. ಏನಂತ, ನಾವು ಹಿಂಗೆ ಮಾಡಿದೀವಿ, ಹಂಗೆ ಮಾಡಿದೀವಿ, ಅದು ಮಾಡಿದೀವಿ, ಇದು ಮಾಡಿದೀವಿ, ಹಿಂಗೆಲ್ಲ ಮಾಡಿ ಕಳ್ಳನ ಹಿಡ್ದೀವಿ ಅಂತ ಹೇಳ್ತೀವಿ. ಹೆಂಗೆ ಇದರಿಂದಲೂ ಏನಾಗೈತೆ ಅಂದ್ರೆ ಸಾಕಷ್ಟು ಜನ ಇವತ್ತಿನ ದಿನ ಕಳ್ಳರು ಪೊಲೀಸ್ ಇಲಾಖೆ ಅವರು ಬಂಧಿಸೋದ್ರಿಂದ ಪಾರಾಗಿ ಹೋಗತ್ತಾರ. ಮೊದಲು ಹೆಂಗಿರ್ಲಿಲ್ಲ. ಮೊದಲೇನ ಫಿಸಿಕಲ್ ಆಗಿ ಕಳ್ಳರ ಸಂಖ್ಯೆ ಭಾಳ ಕಡಿಮೆ ಇತ್ತು ಮೊದಲು. ಈಗ ಕಳ್ಳರ ಸಂಖ್ಯೆ ಎಷ್ಟಾಗೈತೆ ಅಂತಂದ್ರೆ ಅನ್ಅಕೌಂಟೇಬಲ್, ಅಷ್ಟು ಜನ ಕಳ್ಳರಾಗ್ಯಾರ. ಆಮೇಲೆ ಕಳ್ಳರಿಗೆ ಜಿಯೋ ಟೆರಿಟರಿನೇ ಇಲ್ಲ ಅವ್ರಿಗೆ. ಅವ್ರಿಗೆ ರಾಮದುರ್ಗದೊಳಗೂ ಮಾಡ್ಬೋದು, ಇಲ್ಲಿಂದ ಹೋಗಿ ಬೆಂಗಳೂರಾಗೂ ಮಾಡ್ಬೋದು, ಬೆಂಗಳೂರದಿಂದ ಒಮ್ಮೆ ಬಂದ ಪೂನಾ, ಮುಂಬೈ, ಡೆಲ್ಲಿ ಒಳಗೂ ಮಾಡ್ಬೋದು. ಇಲ್ಲಿ ಅಲ್ಲಿ ಅಂತಕ್ಕಂಥದ್ದಿಲ್ಲ. ಕಳಕಳಿ ವಿನಂತಿ ಏನಂದ್ರೆ ಕ್ಯಾಮ್ರಾ ಹಾಕಿಸ್ರಿ. ಕ್ಯಾಮ್ರಾ ಹಾಕ್ಸೋ ಜೊತೆಗೆ ಬರೀ ನಿಮ್ಮದ ಮನೆಗೆ ಅಷ್ಟ ದಯವಿಟ್ಟು ಸೀಮಿತ ಆಗಬೇಡ್ರಿ. ನಿಮ್ಮ ಮನೆ ಮುಂದಿನ ರಸ್ತಾ ಕವರ್ ಆಗಂಗೆ ಮಾಡಿ. ಯಾಕಂದ್ರೆ ಕಳ್ಳ ಬರ್ಬೇಕಂದ್ರೆ ಒಂದು ಹಿಂದಿಂದು ಅಥವಾ ಮುಂದಿಂದ ಯಾವುದಾದ್ರೂ ಒಂದು ರಸ್ತಾಲೇನ ಬರ್ಬೇಕು, ಇಲ್ಲಾಂದ್ರೆ ಒಂದು ಕಾಲನಿದಿಂದ ಒಂದು ಕಾಲನಿಗೆ ಅವ ಬರ್ಬೇಕು. ಅದಕ್ಕೆ ಯಾರು ಸಾಧ್ಯತೆ ಐತ್ಲ, ಸಾಧ್ಯತೆ ಇಲ್ಲಾರ್ದವ್ರ ಸರ ನಾವೇನ್ರಿ ಭಾಳ ಸಣ್ಣ ಜನ ಬಡವ್ರು ಅದೀವಿ, ಹಂಗೆ ಹಿಂಗೆ ಅದೀವಿ ಅನ್ನೋಂಥವ್ರು ಎಲ್ಲೋ ಬಿಡ್ತಿದ್ರಿ ಅಂದ್ರೆ ನನಗೇನು ಅದಕ್ಕೆ ನಿಮಗೆ ಬೇಡನಲ್ಲ. ಬಟ್ ಯಾರ್ಯಾರು ಸ್ಥಿತಿವಂತರು ಇದಿರಲ್ಲ, ಸ್ಥಿತಿವಂತರು ಇದ್ದವ್ರ ದಯವಿಟ್ಟು ಕ್ಯಾಮ್ರಾ. ಅದಕ್ಕೇನು ಭಾಳ ದೊಡ್ಡ ಯೂಸ್ ಏನು ಲಕ್ಷಾನುಗಟ್ಲೆ ಕೋಟ್ಯಾನುಗಟ್ಲೆ ಖರ್ಚು ಮಾಡಂಗಿಲ್ಲ. ಅಲ್ಲಿ ಒಂದು 25,000 ರಿಂದ 30,000 ರೂಪಾಯಿ ಖರ್ಚು ಮಾಡಿದೀವಿ ಅಂದ್ರೆ ನಿಮ್ಮ ಮನೆ ಒಳಗೂ ಕ್ಯಾಮ್ರಾ ಆಗ್ತೈತಿ, ನಿಮ್ಮ ಮನೆ ಹೊರಗೂ ಕ್ಯಾಮ್ರಾ ಆಗ್ತೈತಿ. ಅದಕ್ಕೆ ಅದನ್ನೊಂದು ನೀವು ಇಲ್ಲಿ ನಮ್ಮ ಈ ಬೀಳಿಗೆ ನಗರ ಆಯ್ತಾ, ಲಕ್ಷ್ಮೀ ನಗರ ಆಯ್ತಾ, ಈ ಸುತ್ತಮುತ್ತ ಏರಿಯಾದವ್ರ ನನಗೆ ಇನ್ನೊಂದು ಈ ಮೀಟಿಂಗ್ ಭಾಳ ಜನ ಹೆಣ್ಮಕ್ಳು ಬರ್ತಾರಂತ ಅನ್ಕೊಂಡಿದ್ನಿ. ನಮ್ಮ ಅಣ್ಣಗಳು ಎಷ್ಟರ ಮಟ್ಟಿಗೆ ಹೇಳ್ಯಾರೋ ಗೊತ್ತಿಲ್ಲ. ಯಾಕಂದ್ರೆ ಅವ್ರ ಕೀ ಕೊಟ್ರೆ ನೀವು ಭಾಳ ಚಂದ ಆಕ್ಟಿವೇಟ್ ಆಕಿರಿ.
ಸರ್, ಎಲ್ಲರೂ ಹೋಗ್ಯಾರ ಸರ್. ಇಲ್ಲಿ ಒಂದ್ ಎರಡು.
ದುಡಿದು ಸಂಪಾದನೆ ಮಾಡಿ ಗಳಿಸಿ ಇಡಕ್ಕೆ ರೆಡಿ ಆಗಿವಿ ಅಂದ್ರೆ ನೀವು ಲಕ್ಷಗಟ್ಟಲೆ ಗಳಿಸ್ತೀರಿ, ಕೋಟಿಗಟ್ಟಲೆ ಗಳಿಸ್ತೀರಿ, ಏನೆಲ್ಲ ಮಾಡ್ತೀರಿ. ನಿಮ್ದು ಕೈಯಾಗಿನ ಮೊಬೈಲ್ ಆತ, ಕಾಲಾಗಿನ ಚಪ್ಪಲಿ ಆತ, ಎಷ್ಟೋ ನೀವು ಸಾವಿರ ಸಾವಿರ ರೂಪಾಯಿ ಕಿಮ್ಮತ್ತಿಂದ ಎಲ್ಲ ಯೂಸ್ ಮಾಡಾಗ ನಿಮ್ಮ ಸೇಫ್ಟಿಗಾಗಿ ಒಂದು ದಯವಿಟ್ಟು ಯಾರ ಸಾವ್ಕಾರ ಅದೀರಿ, ಯಾರು ನಿಮ್ಮ ಮನೆ ಒಳಗಡೆ ಬಂಗಾರ ರೊಕ್ಕ ಇಡಂಥವ್ರು ಅದೀರಿ, ದಯವಿಟ್ಟು ಕ್ಯಾಮ್ರಾ ಹಾಕ್ಸಿ. ಇದು ನನ್ನ ಕಳಕಳಿ ವಿನಂತಿ. ಯಾಕಂತಂದ್ರೆ ನಾನು ಇಲ್ಲೇ ನಿಮ್ಮ ಊರ್ದನೇ ಎಕ್ಸಾಂಪಲ್, ನಾನು ಬೈ ನೇಮ್ ಹೇಳಂಗಿಲ್ಲ. ಒಂದು ದೊಡ್ಡ ಅಫೆನ್ಸ್ ಆದರೂ ಕೂಡ ನಮಗೆ ಒಂದೇ ಒಂದು 5 ಪೈಸೆ ಕ್ಲೀವ್ ಇರಲಿಲ್ಲ ಅಲ್ಲಿ, ಇವತ್ತಿಗೂ ಇಲ್ಲ. ನಾವು ಹೆಂಗಂದ್ರೆ ಒಂದು ಆ ಕಾಲನಿ ಒಳಗಿಂದ ಒಂದು ಮನಿನೂ ಬಿಟ್ಟಿಲ್ಲ ನಾನು. ಆ ಕಾಲನಿ ಒಳಗಿರ್ತಕ್ಕಂಥ ಎಲ್ಲ ಮನಿಗಳಿಗೆ ಡೋರಿಗೆ ಡೋರಿಗೆ ಹೋಗಿ ಕೇಳಿದ್ರು ಕೂಡ ಕೆಲವರು ಕ್ಯಾಮ್ರಾ ಹಾಕ್ಸ್ಯಾರ, ಅವು ಆಫ್ ಆಗಿ ಎಂದೋ ಹೋಗಿ. ಕೆಲವರು ಕ್ಯಾಮ್ರಾ ಹಾಕ್ಸ್ಯಾರ, ಅದ್ರದ್ದು ಪವರ್ ಸಪ್ಲೈ ಕಟ್ಟೆಡ್. ಕೆಲವ್ರು ಕ್ಯಾಮ್ರಾ ಹಾಕ್ಸ್ಯಾರ, ಎಂಥ ದೊಡ್ಡ ಮನುಷ್ಯನವ್ರು ಅದಾರ ಅಂತಂದ್ರೆ ಅವ್ರ ಮನ್ಯಾಗ ಎಲ್ಲಿ ಚಪ್ಪಲಿ ಕಳೀತಾರಲ್ಲ ಅದಷ್ಟೇ ಕಾಣಬೇಕು.
ನಾ ಎಲ್ಲಿ ಚಪ್ಪಲಿ ಕಳಿತಿಲ್ಲ, ನನ್ನ ಮನ್ಯಾಗ ಚಪ್ಪಲಿ ಕಳಿ ಜಾಗ ಅಷ್ಟೇ ಕಾಣಬೇಕು ನನಗೆ. ಅದನ್ನ ಮೀರಿ ಮುಂದೆ ರಸ್ತಾ ಕಾಣಬಾರ್ದು, ರಸ್ತಾದಾಗ ಹೋಗು ವೆಹಿಕಲ್ ಗೊತ್ತಾಗಬಾರ್ದು, ಇಲ್ಲ ಬಾಜು ಮನಿ ಕಾಣಬಾರ್ದು, ಒಂದು ಏನು ಅಂತ ಆ ಟೈಪ್ನು ಕೆಲವರು ಕ್ಯಾಮ್ರಾ ಹಾಕ್ಸಿದ್ದೈತಿ. ಶಾಣ್ಯರಾಗ್ಯಾರ ಗೊತ್ತಿಲ್ಲ ರೀ, ಕಳ್ಳರು ಎಷ್ಟು ಶಾಣ್ಯರಾಗ್ಯಾರ ಅಂದ್ರೆ ಪೊಲೀಸರಿಗೆ ಏನು ಟ್ರೈನಿಂಗ್ ಆಗಿಲ್ಲ, ನಮಗೆ ಆಗಿದ್ದ ಟ್ರೈನಿಂಗ್ ಮೀರಿನೂ ಮತ್ತೆ ಶಾಣೆ ಆಗತ್ತಾರ. ಅವ್ರ ಮೀರಿ ಮತ್ತೆ ನಾವೊಂದು ಟ್ರೈನಿಂಗ್ ಮಾಡ್ತೀವಿ, ಮತ್ತೆ ನಮ್ಮನ್ನು ಕ್ರಾಸ್ ಮಾಡ್ತಾರೆ. ಇದು ಪ್ರತಿನಿತ್ಯ ನಡ್ಕೊಂಡು ಹೊಂಟೈತಿ. ಅದಕ್ಕೆ ದಯವಿಟ್ಟು ನಂದೊಂದು ವಿನಂತಿ ಏನಪ್ಪ ಅಂತಂದ್ರೆ, ಆ್ಯಸ್ ಅ ನಾನು ರಾಮದುರ್ಗ ಸಿಪಿಐ ಆಗಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದು ಏನಂದ್ರೆ, ಅವ ಏನು ಮಾಡಿದ್ರು ಯಾರ ಆಗಲಿ ಅಫೆಂಡ್ರ್ ಬೈ ಏರ್ ಬಂದು ಕಳ್ತನ ಮಾಡೋಂಥ ಅಫೆಂಡ್ರ್ ಇನ್ನೂ ಏನು ಹುಟ್ಟಿಲ್ಲ. ಏನು ಬಂದ್ರೂ ಫಿಸಿಕಲ್ ಆಗೇ ಬರ್ಬೇಕು. ಒಂದು ಯಾವುದಾದ್ರೂ ಮೋಡ್ ಆಫ್ ವೆಹಿಕಲ್ ಯೂಸ್ ಮಾಡಬೇಕು, ಒಂದು ಬೈಕ್ನಾಗರ ಬರ್ಬೇಕು, ಇಲ್ಲ ಒಂದು ಕಾರ್ನಾಗರ ಬರ್ಬೇಕು. ಆಮೇಲೆ ಎಲ್ಲ ಕಳ್ಳಗೂ ಒಂದು ಎಂಟ್ರಿ ಅಂತೈತಿ, ಎಲ್ಲ ಕಳ್ಳರಿಗೆ ಒಂದು ಎಕ್ಸಿಟ್ ಅಂತೈತಿ. ದಯವಿಟ್ಟು ಇದನ್ನು ಯಾಕೆ ಹೇಳ್ತೇನೆ ಅಂತಂದ್ರೆ, ಇದ್ರ ಮೇಲೆ ನಾವು ಇವತ್ತಿನ ದಿನ ಭಾಳ ಕಾನ್ಸಂಟ್ರೇಟ್ ಮಾಡ್ಬೇಕಾಗಿದೆ. ಕಳ್ಳಂದ ಮೋಡ್ ಆಫ್ ವೆಹಿಕಲ್ ಗೊತ್ತು ಮಾಡ್ಕೋಬೇಕಂದ್ರೆ ಹೆಂಗೆ, ಏನು ಪಟ್ಟಣಶೆಟ್ಟಿ ಸಿಪಿಐಗೇನೆ ಕನಸು ಬೀಳ್ತೈತಿ, ಅವ ರಾಯಲ್ ಎನ್ಫೀಲ್ಡ್ ಮೇಲೆ ಬಂದಿದ್ದ, ಇಲ್ಲ ಫಾರ್ಚುನರ್ ವೆಹಿಕಲ್ ತೊಗೊಂಬಂದಿದ್ದ, ಇಲ್ಲ ಮಾರುತಿ 800 ಗೊತ್ತಾಗ್ಬೇಕಂತಂದ್ರೆ ನಮಗೆ ಲೀಡ್ ಕೊಡೋದ ಇದ್ರೊಳಗೆ ಸಿಸಿ ಕ್ಯಾಮ್ರಾ ಗೊತ್ತದ ನಿಮಗೆ. ಇವತ್ತಿನ ದಿನ ಹೈಯೆಸ್ಟ್ ಅಫೆನ್ಸ್ಗಳು ಪತ್ತೆ ಹತ್ತಕತ್ತಿದ್ದೇನ ಸಿಸಿ ಕ್ಯಾಮ್ರಾ ಥ್ರೂನೇ. ಅದನ್ನು ಮೀರಿ ಕೆಲವೊಂದು ಸಾರಿ ಈ ಮೊಬೈಲ್ದದು ಇವತ್ತಿನ ದಿನ ಅದರಲ್ಲಿ 100ಕ್ಕೆ ಕೆಲವು ಪರ್ಸೆಂಟ್ ಅಷ್ಟೇ ಸಕ್ಸಸ್ ಆಗತ್ತೀವಿ ನಾವು. ಮ್ಯಾಕ್ಸಿಮಮ್ ಪರ್ಸೆಂಟ್ ಅದ್ರೊಳಗೆ ನಮಗೆ ಇವತ್ತಿನ ದಿನ ಕಳ್ಳರು ಸಿಗತ್ತಿಲ್ಲ. ಅದಕ್ಕೆ ನಂದು ಒಂದು ವಿನಂತಿ ಏನಂತಂದ್ರೆ, ಈಗ ಇಲ್ಲಿ ಎಲ್ಲ ಬಂದಿರಲ್ಲ, ಬಂದವ್ರಿಗೆ ಎಲ್ಲರಿಗೂ ನಾನು ಸಿಸಿ ಕ್ಯಾಮ್ರಾ ಹಾಕ್ಸ್ರಿ ಅನ್ನಂದ್ರೆ ಒಂದಿಷ್ಟು ಮಂದಿ ನನ್ನ ಮುಂದೆ ಏನು ಅನ್ನಂಗಿಲ್ಲ, ಏ ಸಿಪಿಐ ಹೇಳಿದ್ ಭಾಳ ಚಲೋ ಆತಂತೀರಿ, ಬಟ್ ಹಿಂದೆ ಮಾತ್ರ ಖಂಡಿತ ನೀವು ನನ್ನ ಬೈತೀರಿ. ಹಾಂ, ಎಲ್ಲರೂ ಮಾಡ್ರಿ ಅನ್ನಂದ್ರೆ. ಆದ್ರೆ ಒಂದು ರಿಕ್ವೆಸ್ಟ್ ನಾ ಏನು ಮಾಡ್ತೀನಿ ಅಂದ್ರೆ, ಯಾರ ಮನ್ಯಾಗ ಬಂಗಾರ ರೊಕ್ಕ ಇಡೋರಿದ್ರಿ ಅವರೇ ಹಾಕ್ಸ್ರಿ. ಏ ಇಲ್ಲ ಸರ, ನನ್ನ ಮನ್ಯಾಗ ನನ್ನ ಹೆಂಡತಿ ಕೊಳ್ಳಾಗ ಆಕಿ ಕೈಯಾಗ ಮೈ ಮೇಲೆ ನನ್ನ ಮೈ ಮೇಲೆ ಎಟ್ಟು ಬಂಗಾರ ಐತಿ, ಆಮೇಲೆ ನನ್ನ ಕಿಶೆದಾಗ ಎಟ್ಟು ರೊಕ್ಕ ಐತಿ ಇಟ್ಟು ಬಿಟ್ರೆ ನಮ್ದೇನು ಇರಂಗಿಲ್ಲ ತೋರಿ ಸಾಹೇಬ್ರ. ಅವ ಬೇಕಾದಟ್ಟು ಹೊತ್ನ್ಯಾಗ ರಾತ್ರಿಯರೇ ಬರಲಿ ಮಗ, ಅವ ಹಗಲದರೇ ಬರಲಿ ಅನ್ನಂಥವ್ರು ಇದ್ರಿ ಅಂದ್ರೆ ನಿಮ್ಮದು ಏನೂ ಆಗೋದಿಲ್ಲ, ನಿಮ್ಮನ್ನ ಏನೂ ಮಾಡಂಗಿಲ್ಲ ಅವ. ಅರೆ ಒಂದಿಷ್ಟು ಮಂದಿ ಏನಪ್ಪಾ ಅಂತಂದ್ರೆ ನಾವು ಯಾರು.